Hello guys, welcome back to my channel. So guys, ತುಂಬ ದಿನ ಆಯಿತು ವೀಡಿಯೋ ಮಾಡಿದ್ದಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣದಿಂದಾಗಿ. ಸೊ ಅಟ್ಲೀಸ್ಟ್ ಇನ್ನು ಮುಂದೆ ಮಾಡೋಣ ವೀಡಿಯೋನ. ಓಕೆ ಗೈಸ್, ನಿಮ್ಗೆ ಗೊತ್ತಿದ್ದರೆ ಅಂದರೆ ಇವತ್ತಿನ ಒಂದು ಸಂಡೇ ಎಪಿಸೋಡ್ ಆಗಿರೋ ಕಾರಣದಿಂದಾಗಿ ಸೊ ತುಂಬ ಜನರ ತಲೆಯಲ್ಲಿರೋದು ಏನಪ್ಪ ಅಂತಂದರೆ ಮೇ ಬಿ ಡಬಲ್ ಎಲಿಮಿನೇಷನ್ ಇದೆ ಅಂತ ಅಂದ್ಬಿಟ್ಟು ತುಂಬ ಜನ ಅನ್ಕೋತಾ ಇದ್ದಾರೆ. ಗೈಸ್, ಅಂದರೆ ಏನು ಗೊತ್ತಾ, ನಿನ್ನೆ ಸಿಕ್ಕಂಥ ಅಪ್ಡೇಟಲ್ಲೂ ಕೂಡ ಡಬಲ್ ಎಲಿಮಿನೇಷನ್ ಇರುತ್ತೆ ಅಂತಲೇ ಹೇಳಿದ್ದು. ಬಟ್ ಇವಾಗ ಬರ್ತಿರುವಂಥ ಅಂದರೆ ಕನ್ಫರ್ಮ್ ಅಪ್ಡೇಟ್ ಏನಪ್ಪ ಅಂತಂದರೆ ಅನು ಅನುಷಾ ಅವರು ಅನುಷಾ ಅವರೊಬ್ಬರೇ ಮಾತ್ರ ಮನೆಯಿಂದ ಈಚೆ ಬಂದಿದ್ದಾರೆ. ಸೊ ಡಬಲ್ ಎಲಿಮಿನೇಷನ್ ಆಗಿಲ್ಲ, ಧರ್ಮ ಅವರು ಸೇಫ್ ಇದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಸೊ ಇವತ್ತಿನ ಎಪಿಸೋಡಲ್ಲಿ ಬಂದು ಫಸ್ಟ್ ಬಂದು ಹನುಮಂತ ಸೇಫ್ ಆಗ್ತಾರೆ, ಸೊ ಸೆಕೆಂಡ್ ಬಂದು ಮಂಜು ಸೇಫ್ ಆಗ್ತಾರೆ, ಥರ್ಡ್ ಬಂದು ಗೌತಮಿ, ಶಿಶಿರ್, ಭವ್ಯ. ಅಂದರೆ ಅಂದರೆ ಏನಪ್ಪ ಇವರೊಂದು ಕ್ಲಿಯರಾಗಿ ಸೇಫ್ ಆಗ್ತಾ ಇದ್ದಾರೆ, ಹನುಮಂತ, ಮಂಜು, ಗೌತಮಿ, ಶಿಶಿರ್, ಭವ್ಯ ಅವರು. ಸೊ ಬಾಟಮ್ ಟೂ ಅಲ್ಲಿ ಬಂದು ಅನುಷಾ ಮತ್ತು ಧರ್ಮ ಇಬ್ಬರು ಇರ್ತಾರಂತೆ. ಅದೇ ಅಂದರೆ ಕೊನೆ ವಾರದಲ್ಲಿ ಹೇಳಿದ್ದೆ ನಾನು, ಅಂದರೆ ಏನು ಗೊತ್ತಾ, ನಾಮಿನೇಷನ್ ಆದ ತಕ್ಷಣ ಹೇಳಿದ್ದೆ ಯಾರಾದರೂ ಈಚೆ ಹೋಗ್ತಾರೆ ಅಂದರೆ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಹೋಗ್ತಾರೆ ಅಂದ್ಬಿಟ್ಟು. ಸೊ ಇವಾಗ ಸಿಗ್ತಿರೋ ಒಂದು ಅಪ್ಡೇಟ್ ಪ್ರಕಾರ ಸೊ ಅನುಷ್ ಅವರೇ ಅನುಷ್ ಅವರೇ ಬಿಗ್ ಬಾಸ್ ಮನೆಯಿಂದ ಈಚೆ ಬಂದಿದ್ದಾರೆ, ಡಬಲ್ ಎಲಿಮಿನೇಷನ್ ಆಗಿಲ್ಲ. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಅವರು ಕೂಡ ಮೆನ್ಷನ್ ಮಾಡಿ ಹೇಳಿರ್ತಾರಲ್ಲಿ, ಅಂದರೆ ಏನು ಗೊತ್ತಾ, ಅಂದರೆ ಏನಪ್ಪ ಜೋಡಿ ವಾರ ಆಗಿರೋ ಕಾರಣದಿಂದಾಗಿ ಡಬಲ್ ಎಲಿಮಿನೇಷನ್ ಇದ್ರೂ ಇರ್ಬೋದು ಅಂತ ಹೇಳಿರ್ತಾರೆ. ಬಟ್ ಆ ರೀತಿ ಆಗಿಲ್ಲ ಇವಾಗ ಸಿಕ್ಕಿರೋದು ಅಪ್ಡೇಟ್ ಪ್ರಕಾರ. ಓಕೆ ಗೈಸ್, ಅದಾದಮೇಲೆ ಇನ್ನೂ ಒಂದು ಮೇನ್ ವಿಷಯ ಏನಪ್ಪ ಅಂತಂದರೆ ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಾ ಇರೋದು. ಅಂದರೆ ಅಂದರೆ ಏನಪ್ಪ, ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಯಾಕಂದರೆ ಮನೇಲಿರುವಂಥ ಕಂಟೆಸ್ಟೆಂಟ್ ಏನು ಇದ್ದಾರಲ್ವ, ಯಾಕೋ ಸರಿ ಅನ್ನಿಸ್ತಿಲ್ಲ ನನಗೆ. ಯಾಕಂದರೆ ಎಂಟರ್ಟೈನ್ಮೆಂಟ್ ಅಂತೂ ಹನುಮಂತನ ಬಿಟ್ಬಿಟ್ರೆ ಬೇರೆ ಯಾರು ಕೂಡ ಮಾಡ್ತಾ ಇಲ್ಲ ಅಲ್ಲಿ. ಸೊ ಮಿಕ್ಕಿರೋದು ಎಲ್ಲರೂ ಕೂಡ ಬರೀ ಟಾಸ್ಕ್ ಆಡಬೇಕು, ಜಗಳ ಆಡಬೇಕು, ಅದ್ರ ಮೇಲೇ ಕಾನ್ಸಂಟ್ರೇಟ್ ಮಾಡ್ಕೊಂಡಿರೋದು. ಸೊ ಮೇ ಬಿ ಒಬ್ಬ ಒಳ್ಳೆ ಕಂಟೆಸ್ಟೆಂಟು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದರೆ ತುಂಬ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಅದೇ ರೀತಿಯಾಗಿ ಫೋಟೋ ಹಾಕ್ತಾ ನೋಡ್ತಿರ್ಬೋದು, ಶೋಭಾ ಶೆಟ್ಟಿ ಅಂತ ಅಂದ್ಬಿಟ್ಟು ಒಬ್ಬ ಅಂದರೆ ಅಂದರೆ ಗೈಸ್ ಏನು ಗೊತ್ತಾ, ಇವರು ಕೂಡ ಒಬ್ಬ ಆ್ಯಕ್ಟರು, ಅವ್ರು ಕೂಡ ಬರ್ತಾಯಿದ್ದಾರೆ. ಮತ್ತು ರಜತ್ ಅಂದ್ಬಿಟ್ಟು, ಗೈಸ್ ರಜತ್ ನಿಮ್ಗೆ ತುಂಬ ಇಷ್ಟ ಆಗ್ಬೋದು. ಯಾಕಂದರೆ ಅಂದರೆ ನಮ್ಮ ಸೀಸನ್ ಹತ್ತರಲ್ಲಿ ಯಾರು ವಿನಯ್ ಇದ್ರಲ್ವ, ಸೊ ಅವರೊಬ್ಬ ಬೆಸ್ಟ್ ಫ್ರೆಂಡ್ ಅಂತ ಇವರು. ಇನ್ಫ್ಯಾಕ್ಟ್ ಅಂದರೆ ಅಂದರೆ ಒಂದು ರೀಲ್ ಕೂಡ ಹಾಕಿದ್ರು ಮಾಡಿಬಿಟ್ಟು ಅವರು ರೀಲ್ ಕೂಡ ನೋಡ್ತಾ ಇರ್ಬೋದು. ಶೋಭಾ ಶೆಟ್ಟಿ ಅವರು ಅಂದರೆ ಅವ್ರು ಏನು ಮಾಡ್ಕೊಂಡಿದ್ದಾರಪ್ಪ ಅಂತಂದರೆ ಅವರು ಕೂಡ ಒಬ್ಬ ಆರ್ಟಿಸ್ಟು, ಕಂಟೆಂಟ್ ಕ್ರಿಯೇಟರು ಮತ್ತು ಇನ್ಫ್ಲೂಯೆನ್ಸರ್ ಆಯಿತು. ಅದೇ ರೀತಿಯಾಗಿ ಇವರು ಯಾವುದಪ್ಪ ಬಿಗ್ ಬಾಸ್ ಸೀಸನ್ ಸೆವೆನ್ ತೆಲುಗಲ್ಲಿ, ಅಂದರೆ ತೆಲುಗು ಬಿಗ್ ಬಾಸ್ ಸೀಸನ್ ಸೆವೆನಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಅಂದರೆ ವಿನ್ ಆಗಿದ್ದಿಲ್ಲ, ಬಟ್ ಅಟ್ಲೀಸ್ಟ್ ಕಂಟೆಸ್ಟೆಂಟ್ ಆಗಿ ಮನೆ ಒಳಗಡೆ ಎಂಟರ್ ಆಗಿದ್ದರು. ಸೊ ತುಂಬ ಚೆನ್ನಾಗಿರುತ್ತೆ ಇವರ ಒಂದು ಅಂದರೆ ಏನಪ್ಪ ಕಾಂಬಿನೇಷನ್ ಇರುತ್ತಲ್ಲ ಇವ್ರ ಮನೆಗೆ ಬಂದರೆ. ಸೊ ಒಂದೇ ಅಂದರೆ ಮೊದಲೇ ಬಿಗ್ ಬಾಸ್ ಅವರು ತಿಳಿಸ್ದಂಗೆ ಈ ಒಂದು ಸೀಸನ್ ಬಂದು ತುಂಬ ದಿನಗಳ ಕಾಲ ಇರುತ್ತೆ. ಅಂದರೆ ಅಷ್ಟು ಗೊತ್ತು, ನೂರ ಇಪ್ಪತ್ತೊಂಬತ್ತು ದಿನಗಳ ಕಾಲ ಈ ಒಂದು ಸೀಸನ್ ಮಾಡ್ತಾನೆ ಅಂತ ಹೇಳಿದ್ದು ಪ್ರೆಸ್ ಮೀಟಲ್ಲಿ ಕಿಚ್ಚ ಸುದೀಪ್ ಅವರು ಮತ್ತು ನಮ್ಮ ಬಿಗ್ ಬಾಸ್ ಕಲರ್ಡ್ ಅಂದರೆ ಬಿಗ್ ಬಾಸ್ ಕಲರ್ ಹೆಡ್ ಏನಿದಾರಲ್ವ ಅವ್ರು ಕೂಡ ಹೇಳಿದರು. ಸೊ ಅದೇ ರೀತಿಯಾಗಿ ನಡ್ಸ್ಕೊಡ್ತಾ ಇದ್ದಾರೆ ಇವಾಗ. ಸೊ ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಸ್ವಲ್ಪ ಫನ್ನು ಅಂದರೆ ಏನು ಗೊತ್ತಾ, ಎಂಟರ್ಟೈನ್ಮೆಂಟ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಮತ್ತು ಫನ್ ಸ್ವಲ್ಪ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ ನಾನು. ಸೊ ಹನುಮಂತ ಅವ್ರು ಸಖತ್ತಾಗಿ ಆಡ್ತವ್ರೆ ಗೈಸ್. ಅದಾದಮೇಲೆ ಅಂದರೆ ಏನಪ್ಪ, ನಿನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಚೈತ್ರ ಅವರಿಗೆ ಯಾವ ರೀತಿ ಕ್ಲಾಸ್ ತೊಗೊಂಡ್ರು, ಸೊ ನಿಮ್ಗೆ ಏನು ಇಷ್ಟ ಆಯಿತು ಅದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ ಅದನ್ನು. ಗೈಸ್, ನನ್ನ ಪ್ರಕಾರ ಚೈತ್ರ ಅವ್ರು ಮಾಡಿದ ತಪ್ಪೋದು. ಇನ್ಫ್ಯಾಕ್ಟ್ ಏನು ಗೊತ್ತಾ, ಅಂದರೆ ಅವ್ರ ತಲೆ ತಿರುಗಿ ಬಿದ್ದಿದ್ದು ಸರಿಯೇ ಇರ್ಬೋದು ಅದು, ಅಂದರೆ ಅವ್ರು ರಿಯಲಾಗಿ ಮಾಡಿದರು ಫೇಕ್ ಮಾಡಿದರು ಗೊತ್ತಿಲ್ಲ ನಮಗೆ. ಬಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂದಮೇಲೆ ಅವ್ರಿಗೆ ಯಾರು ಅವ್ರಿಗೆ ಯಾರು ಏನಾದರೂ ಹೇಳಿದ್ರೆ ಅದು ನಾವು ತಲೆ ಇಟ್ಕೋಬೇಕು ಹೊತ್ತು ಬೇರೆಯವ್ರ ಕ ಬೇರೆಯವ್ರಿಗೆ ತೊಗೊಂಬಂದು ಹೇಳಬಾರ್ದು ಅದನ್ನ.
ಅದೆಲ್ಲ ಹೇಳಿ ಅಂದರೆ ತ್ರಿವಿಕ್ರಮ್ ಅವ್ರಿಗಾಯಿತು, ಉಗ್ರ ಮಂಜುಗಾಯಿತು, ಧನರಾಜ್ ಅವ್ರಿಗಾಯಿತು, ಬೇರೆ ಬೇರೆ ಏನೇನೋ ತಲೆಯಲ್ಲಿ ತುಂಬಿಟ್ರು ಅವ್ರಿಗೆ. ಸ್ವಲ್ಪ ಸರಿ ಅನಿಸಿಲ್ಲ ಅಂತ ನನಗೆ ಅನಿಸ್ತದು. ಇನ್ಫ್ಯಾಕ್ಟ್ ಕಿಚ್ಚ ಸುದೀಪ್ ಕೂಡ ಡೆಫಿನೆಟ್ಲಿ ಇಷ್ಟ ಆಗಿಲ್ಲ. ಅವ್ರು ಕಿಚ್ಚಾಡಿರೋ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ನಾನು ಇವಾಗ. ಅಂದರೆ ಒಬ್ಬ ಸೀಸನ್ ಎಂಟು ಒಂಬತ್ತು ಹತ್ತಾಯಿತು. ಸೊ ಈ ಸೀಸನಲ್ಲಿ ಅವರು ಯಾ ಅಂದರೆ ಅವರು ಅಂದರೆ ಯಾರ ಮೇಲೂ ಕೂಡ ಇಷ್ಟೊಂದು ಕಿರ್ಚಾಡಿರೋದು ನೋಡಿದ್ದಿಲ್ಲ ನಾನು. ಬಟ್ ನಿನ್ನೆ ಚೈತ್ರ ಅವ್ರಿಗೆ ತುಂಬ ಕಾದಿತ್ತದು. ಇನ್ಫ್ಯಾಕ್ಟ್ ಅಂದರೆ ಈ ಥರ ಕಿಚ್ಚ ಸುದೀಪ್ ನೋಡೋಕೆ ಇಷ್ಟಪಡ್ತೀನಿ ನಾನು. ಅಂದರೆ ನೀವು ನೋಡಿದ್ರೆ ಯಾರೋ ತಪ್ಪು ಮಾಡಿ ಅಂದರೆ ಯಾರೋ ತಪ್ಪು ಮಾಡಿದಾರೆ ಅಂದರೂ ಕೂಡ ಅವ್ರಿಗೆ ಸ್ಮೂತಾಗಿ ಹೇಳೋಕ್ಕೆ ಹೋಗಲ್ಲ. ಸ್ಮೂತಾಗಿ ಒಂದು ಅಂದರೆ ಸ್ಮೂತಾಗಿ ಒಂದು ಲೆವೆಲ್ವರೆಗೂ ಹೇಳ್ತಾರೆ. ಬಟ್ ಸುದೀಪ್ ಅವ್ರಿಗೆ ಇವ್ರು ತಿರ್ಗಾ ಮುರ್ಗಾ ಮಾಡಿ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು ಚೈತ್ರ ಅವರು, ನೀವು ನೋಡಿದ್ರೆ. ಸೊ ತುಂಬ ಬೇಜಾರಾಯಿತು ನನಗೆ. ಇನ್ಫ್ಯಾಕ್ಟ್ ಅಂದರೆ ಮೇನ್ಲಿ ಏನು ಗೊತ್ತಾ, ಧನರಾಜ ಅಂದರೆ ಧನರಾಜ್ ಹತ್ರ ಹೇಳ್ತಾರೆ ಅಂದರೆ ಹನುಮಂತನ ಫ್ರೆಂಡ್ಶಿಪ್ ಬಿಡು ಅಂತ ಅಂದ್ಬಿಟ್ಟು. ಅದು ತುಂಬ ಬೇಕಂದರೆ ಅದು ತುಂಬ ಬೇಜಾರು ಅನ್ನಿಸ್ತು ನನಗೆ. ಯಾಕಂದರೆ ಧನರಾಜ್ ಅವರು ಇಂಪ್ರೂವ್ ಆಗಿರೋದೇ ಹನುಮಂತ ಬಂದ ಮೇಲೆ ಬಿಗ್ ಬಾಸ್ ಮನೆಗೆ. ಮತ್ತು ತ್ರಿವಿಕ್ರಮ್ ಭವ್ಯ ಅವರಿಬ್ಬರ ಮಧ್ಯೆ ಕೂಡ ಒಂದು ಅಂದರೆ ಏನಪ್ಪ ರಿಲೇಷನ್ಶಿಪ್ ಇರೋ ಅದನ್ನು ಕೂಡ ಹೇಳ್ತಾರೆ. ಮತ್ತು ಉಗ್ರ ಮಂಜು ಮೋಕ್ಷಿತ ಮತ್ತು ಇವರು ಗೌತಮಿ ಅವ್ರ ಬಗ್ಗೆ ಇರುವಂಥದ್ದು ಕೂಡ ಸ್ವಲ್ಪ ಕನ್ವರ್ಸೇಷನ್ ಬರುತ್ತೆ ಅಲ್ಲಿ. ತುಂಬ ತಪ್ಪು ಮಾಡಿದರು, ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಯಾರಪ್ಪ ನಮ್ಮ ಚೈತ್ರ ಚೆನ್ನಾಗಿ ಆಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಣ ಯಾವ ರೀತಿ ಆಟ ಆಡ್ತಾರೆ ಅಂತ. ಗೈಸ್, ನಿಮ್ಮ ಪ್ರಕಾರ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು? ಮತ್ತು ಇವಾಗ ಬಿಗ್ ಬಾಸ್ ಮನೆಗೆ ಏನು ಬರ್ತಾ ಇದ್ದಾರಲ್ವ ಯಾರಪ್ಪ ಇವರು, ಯಾರು ಶೋಭಾ ಶೆಟ್ಟಿ ಅವರಾಯಿತು ಮತ್ತು ರಜತ್ ಅವರಾಯಿತು. ನಾನು ಮೊದಲೇ ಹೇಳಿದ್ದೀನಿ, ರಜ ಅವರು ಅಂದರೆ ರಜತ್ ಅವ್ರು ಬಂದು ವಿನಯ್ ಗೌಡ ಇದ್ರಲ್ಲ ಸೀಸನ್ ಹತ್ತರಲ್ಲಿ, ಅವರೊಬ್ಬ ಕ್ಲೋಸ್ ಫ್ರೆಂಡ್ ಅವರು. ಸೊ ನೋಡೋಣ ಅವ್ರ ಥರ ಕ್ಯಾರೆಕ್ಟರ್ ಇರುತ್ತಾ ಅಥವಾ ಬೇರೆ ಥರ ಇರುತ್ತಾ ಅಂದ್ಬಿಟ್ಟು. ನಿಮ್ಗೆ ಗೊತ್ತಿದ್ರೆ ಶಿಶಿರ್ ಕೂಡ ಅಂದರೆ ಕಾರ್ತಿಕ್ ಅವರ ಕ್ಲೋಸ್ ಫ್ರೆಂಡ್ ಅಲ್ಲ, ಅಂದರೆ ಕೊನೆ ಸೀಸನಲ್ಲಿ ವಿನ್ನರಪ್ಪ ನಮ್ಮ ಕಾರ್ತಿಕ್ ಅವರು, ಅವರ ಕ್ಲೋಸ್ ಫ್ರೆಂಡು ಶಿಶಿರ್ ಅವರು. ಸೊ ವಿನಯ್ ಗೌಡ ಅವರ ಕ್ಲೋಸ್ ಫ್ರೆಂಡ್ ಇವಾಗ ಬರ್ತಾರೆ ರಜತ್ ಅವರು. ಸೊ ಒಂಥರ ಫ್ರೆಂಡ್ಸ್ ಫ್ರೆಂಡ್ಸಾಗಿ ಬರ್ತಾರೆ. ಮತ್ತು ಐಶ್ವರ್ಯ ಅವರು ಕೂಡ ಯಾರಪ್ಪ ನಮ್ಮ ನಮ್ರತ ಅವರದಲ್ಲ ಅವರ ಕ್ಲೋಸ್ ಫ್ರೆಂಡ್ಸು. ಅದೇ ಅವರ ಕ್ಲೋಸ್ ಫ್ರೆಂಡ್ಸ್ನೇ ಕರೆತವ್ರೆ ಬಿಗ್ ಬಾಸ್ ಈ ಒಂದು ಸೀಸನ್ಗೆ ಪರ್ಟಿಕ್ಯುಲರ್ ಆಗಿ. ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಮತ್ತೆ.